ಆತ್ಮೀಯ ಪಕ್ಷದ ಎಲ್ಲ ಹಿರಿಯ ಮುಖಂಡರೆ ತಾಯಂದಿರೆ ಮಾಧ್ಯಮದ ಸ್ನೇಹಿತರೆ ಈ ಒಂದು ಅಭಿನಂದನಾ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಸನ್ಮಾನ್ಯ ವಿಜೇಂದ್ರ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಹಿರಿಯ ನಾಯಕರಾದಂಥ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಕೂಡ ವೇದಿಕೆ ಮೇಲಿದ್ದಾರೆ ಮತ್ತೊಬ್ಬರು ನಮ್ಮ ಕೇಂದ್ರದ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು ನಮ್ಮ ಇನ್ಚಾರ್ಜ್ ಆದಂಥ ಸುಧಾಕರ್ ರೆಡ್ಡಿ ಅವರು ಹಿರಿಯರಾದಂಥ ಸನ್ಮಾನ್ಯ ಡಿ ವಿ ಗೌಡರು ವೇದಿಕೆ ಮೇಲಿರುವಂಥ ಸನ್ಮಾನ್ಯ ಅವರು ಶೋಭಾ ಕರಂದ್ಲಾಜ್ ಅವರು ನಮ್ಮೆಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಲೋಕಸಭಾ ಸದಸ್ಯರೇ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರೇ ಕರ್ನಾಟಕದಲ್ಲಿ ಮೊನ್ನೆ ನಡೆದಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸಿನ ಈ ಒಂದು ಹೊಂದಾಣಿಕೆಯಿಂದ ಕರ್ನಾಟಕದಲ್ಲಿ ಇವತ್ತು ಒಂದು ಅಭೂತಪೂರ್ವವಾದಂಥ ಜಯವನ್ನು ರಾಜ್ಯದ ಜನ ಕೊಟ್ಟಿದ್ದಾರೆ ಅದಕ್ಕೋಸ್ಕರ ಇವತ್ತು ನಮ್ಮ ಎಲ್ಲ ಲೋಕಸಭಾ ಸದಸ್ಯರಿಗೆ ಬಿ ಜೆ ಪಿ ಜೆ ಡಿ ಎಸ್ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುವಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ ಪ್ರಮುಖವಾಗಿ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು ನೂರ ಮೂವತ್ತಾರು ಜನ ಶಾಸಕರನ್ನು ಕಾಂಗ್ರೆಸ್ ಪಾರ್ಟಿ ಹೊಂದಿದ್ರೂ ಸಹ ಇವತ್ತು ನಡೆದಂಥ ಚುನಾವಣೆಯಲ್ಲಿ ಇಡೀ ರಾಜ್ಯದಲ್ಲಿ ನೂರ ನಲವತ್ಮೂರು ಸ್ಥಾನದಲ್ಲಿ ನಮ್ಮ ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎ ಕ್ಷೇತ್ರದಲ್ಲಿ ನೂರ ಮೂರು ಎಮ್ ಎಲ್ ಎ ಕ್ಷೇತ್ರದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಬಹುಮತವನ್ನು ಸಾಧಿಸಿದೆ ನೂರ ನಲವತ್ತ ಮೂರು ಕ್ಷೇತ್ರಗಳಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ರೀತಿ ಕಾಂಗ್ರೆಸ್ ಅವ್ರಿಗೆ ನಡುಕ ಶುರುವಾಗಿದೆ ನಾವೇನೋ ಗ್ಯಾರಂಟಿ ಕೊಡ್ತೀರಿ ನಮ್ಮ ಗ್ಯಾರಂಟಿ ಎರಡು ಸಾವಿರ ರೂಪಾಯಿ ನಾವು ಕೊಟ್ಟ ತಕ್ಷಣ ಎಲ್ಲ ನಮ್ಗೆ ಓಟ್ ಹಾಕ್ಬಿಡ್ತಾರೆ ನಾವು ಇಪ್ಪತ್ತು ಸ್ಥಾನಗಳನ್ನು ಗೆಲ್ತೀರಿ ಡಬಲ್ ಡಿಜಿಟ್ಗೆ ಹೋಗ್ತೀರಿ ಬಿಜೆಪಿ ಗೆಲ್ಲದೆ ಇಲ್ಲ ಇಲ್ಲಿ ಜೆಡಿಎಸ್ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಇರೋದ್ರಿಂದ ಜೆ ಡಿ ಎಸ್ ಕೂಡ ಒಂದೇ ಸೀಟು ಕೂಡ ಈ ಕರ್ನಾಟಕದಲ್ಲಿ ಬರಲ್ಲ ಅಂತ ಹೇಳ್ತಾ ಇದ್ರು ಆದರೆ ಕರ್ನಾಟಕದ ಜನ ಬಂದಂಥ ಒಂದೇ ವರ್ಷದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂಥ ಒಂದೇ ವರ್ಷದಲ್ಲಿ ಕಾಂಗ್ರೆಸ್ ಅನ್ನ ಕಸದ ಬುಟ್ಟಿಗೆ ತಳ್ಳಿದ್ದಾರೆ ಅಂತ ಹೇಳಿದ್ರೆ ಈ ರಾಜ್ಯದ ಜನತೆಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ಬೇಕು ಅಭಿನಂದನೆಗಳನ್ನು ಸಲ್ಲಿಸ್ಬೇಕು ನಮ್ಮೆಲ್ಲ ನಾಯಕರು ಹೇಳ್ತಾ ಇದ್ರು ಎಲ್ಲೋದ್ರು ಹಣ ಗ್ಯಾರಂಟಿ ಗ್ಯಾರಂಟಿ ಏನಪ್ಪಾ ಗೆಲ್ತಾರ ಅಂತ ನಾವು ಭಾಷಣಕ್ಕೆ ಹೋದ್ರೆ ಅಣ್ಣ ಗೆಲ್ತಾರೆ ಅದ್ರ ಗ್ಯಾರಂಟಿ ಹೆಂಗ್ ವರ್ಕೌಟ್ ಆಗ್ತದೆ ನಮ್ಗೆ ಅಣ್ಣ ಅಂತ ಎಲ್ಲರೂ ಹೇಳ್ತಾ ಇದ್ರು ಈ ಗ್ಯಾರಂಟಿ ಕತೆ ಗೊತ್ತಾಯ್ತಾ ಜನ ಕಸದ್ ಒಟ್ಟಿಗೆ ಎಸಿದ್ರು ಯಾಕೆಸಿದ್ರು ಈ ಗ್ಯಾರಂಟಿ ಬೋಗಸ್ ಗ್ಯಾರಂಟಿ ಧೋಕಾ ಗ್ಯಾರಂಟಿ ಸಿದ್ದರಾಮಯ್ಯನವರ ನಾಟಕದ ಗ್ಯಾರಂಟಿ ಇದು ಜನ ಈ ಗ್ಯಾರಂಟಿ ಕಾರ್ಡ್ ಕೊಟ್ಟಾಗ ಅದರಲ್ಲಿ ಸಿದ್ದರಾಮಯ್ಯ ಸೈನ್ ಹಾಕಿದ್ರು ಡಿ ಕೆ ಶ್ ಕುಮಾರ್ ಸೈನ್ ಹಾಕಿದ್ರು ಕಾಂಗ್ರೆಸ್ ಪಾರ್ಟಿ ಸಿಂಬಲ್ ಇತ್ತು ಕಾಂಗ್ರೆಸ್ ಇತ್ತು ಜನ ಏನ್ ತಿಳ್ಕೊಂಡ್ರು ಇದು ರಾಹುಲ್ ಗಾಂಧಿ ಕೊಡ್ತಾರೆ ಕಾಂಗ್ರೆಸ್ ಪಾರ್ಟಿ ಅವರು ಕೊಡ್ತಾರೆ ಅಂತ ತಿಳ್ಕೊಂಡಿದ್ರು ಜನಕ್ಕೆ ಗೊತ್ತಿರಲಿಲ್ಲ ಪೆಟ್ರೋಲ್ ಮೇಲೆ ತೆರಿಗೆ ಹಾಕ್ತಾರೆ ವಿದ್ಯುತ್ ಶಕ್ತಿ ತೆರಿಗೆ ಹಾಕ್ತಾರೆ ಹಾಲಿನ ಮೇಲೆ ತೆರಿಗೆ ಹಾಕ್ತಾರೆ ಮನೆ ತೆರಿಗೆ ಆಗುತ್ತೆ ಜನಕ್ಕೆ ಗೊತ್ತಿರಲಿಲ್ಲ ಆಲ್ಕೋಹಾಲ್ ಮೇಲೆ ಒಂದು ಕ್ವಾರ್ಟ್ರಿಗೆ ಐವತ್ತು ರೂಪಾಯಿ ತೆರಿಗೆ ಹಾಕಿದ್ರು ಈಗ ಜನಕ್ಕೆ ಅರ್ಥ ಆಯಿತು ಈ ಸಿದ್ದರಾಮಯ್ಯನವ್ರ ಬಡ್ಜೆಟ್ ಮಣ್ಣೆ ಮಾಡಿದ್ರಲ್ಲ ನಾವು ವಿಧಾನಸಭೆಯಲ್ಲಿ ನಾವು ಮತ್ತು ಜೆ ಡಿ ಎಸ್ ಹೇಳಿದ್ರಿ ಇದು ಇದು ಬೋಗಸ್ ಬಡ್ಜೆಟ್ಟು ಅಂತ ಈಗ ಜನಗಳಿಗೆ ಅರ್ಥ ಆಯಿತು ಇದು ಬೋಗಸ್ ಬಡ್ಜೆಟ್ಟು ಅಂತ ಜನ ಇವತ್ತು ಈ ಸರ್ಕಾರದ ವಿರುದ್ಧವಾಗಿದ್ದಾರೆ ಜನ ಕಾಂಗ್ರೆಸ್ ನಂಬುವಂತ ನಂಬುವಂಥ ಸ್ಥಿತಿಯಲ್ಲಿಲ್ಲ ಇವತ್ತು ಮತ್ತೊಮ್ಮೆ ನರೇಂದ್ರ ಮೋದಿ ಈ ದೇಶದ ಪ್ರಧಾನಿ ಆಗಿದ್ದಾರೆ ಮತ್ತೊಮ್ಮೆ ನರೇಂದ್ರ ಮೋದಿ ನಮ್ದು ಎರಡು ಅಜೆಂಡಾ ಇತ್ತು ಒಂದು ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಬೇಕು ಮತ್ತೆ ನಾನೂರು ಸೀಟುಗಳು ದಾಟಬೇಕು ಅಂತ ಆದರೆ ಒಂದು ಈಡೇರಿದೆ ಒಂದು ಈಡೇರಿಲಿಲ್ಲ ಆದರೆ ಪ್ರಧಾನಮಂತ್ರಿ ನರೇಂದ್ರ ಆಗಿರೋದು ನಮಗೆ ಸಂತೋಷ ತಂದಿದೆ ಖುಷಿ ತಂದಿದೆ ದೇಶದಲ್ಲಿ ಒಂದು ಬದಲಾವಣೆಯನ್ನು ತರೋ ಅಂತಹ ದೃಷ್ಟಿಯಿಂದ ಮತ್ತೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಹೋರಾಟ ಮಾಡೋಣ ಕರ್ನಾಟಕದಲ್ಲಿರುವಂಥ ಈ ಕಾಂಗ್ರೆಸ್ಸಿನ ಭ್ರಷ್ಟ ಕಾಂಗ್ರೆಸ್ಸನ್ನು ಈಗ ಅವರು ಬೆಲೆ ಏರಿಕೆ ಮಾಡಿದಾರಲ್ಲ ಪೆಟ್ರೋಲ್ ಡೀಸೆಲ್ ಇದರಲ್ಲೇ ಅವರಿಗೆ ಮನೆ ಕಳಿಸ್ಬೇಕು ನಾವು ಅವ್ರ ಜಾತಿ ಅವ್ರು ಸರಿ ಇಲ್ಲ ಈಗ ಯಾಕೋ ಕಾಂಗ್ರೆಸ್ಗೆ ಕೇಳಿಗಾಲ ಬಂದಂಗಿದೆ ಮತ್ತೆ ಬಸ್ ದರ ಏರಿಕೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಈ ವಿಚಾರವನ್ನು ನಾವು ಬಹಳ ಬಲವಾಗಿ ಇವತ್ತು ಪೆಟ್ರೋಲ್ ಡೀಸೆಲ್ ಇದೆಯಲ್ಲ ಇದು ಜನಸಾಮಾನ್ಯರಿಗೆ ಬಹಳ ಎಫೆಕ್ಟ್ ಆಗುವಂಥದ್ದು ಇದೇ ಸಿದ್ದರಾಮಯ್ಯನವರು ಕಳೆದ ಬಾರಿ ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ರೂಪಾಯಿ ಜಾಸ್ತಿ ಮಾಡಿದ್ರಿ ಅವಾಗ ಸಿದ್ದರಾಮಯ್ಯ ಹೇಳಿದ್ರು ಬಿ ಜೆ ಪಿ ಅವರಿಗೆ ಮಾನ ಮರ್ಯಾದೆ ಇದೆಯನ್ರಿ ಅಂತ ಹೇಳಿದ್ರು ಒಂದು ರೂಪಾಯಿ ಏರಿಕೆ ಮಾಡಿದಕ್ಕೆ ಒಂದೇ ಒಂದು ರೂಪಾಯಿ ನಾವೀಗ ಸಿದ್ದರಾಮಯ್ಯವ್ರ ಕೇಳಬೇಕು ನಿಮಗೆ ಮಾನ ಮರ್ಯಾದೆ ಇದೆಯಾ ಎಷ್ಟು ನಾಲ್ಗೆ ಸಿದ್ದರಾಮಯ್ಯವರೇ ನಿಮಗೆ ಎಷ್ಟು ನಾಲ್ಗೆ ಇಟ್ಕೊಂಡು ಮಾತಾಡ್ತೀರಾ ಅಂತ ನಾವು ಕೇಳಬೇಕು ಜನಕ್ಕೆ ಒಳ್ಳೆಯ ಅವಕಾಶ ಇದನ್ನು ಬಿಡಬಾರ್ದು ಯಾವುದೇ ಕಾರಣಕ್ಕೂ ಬಿಡಬಾರ್ದು ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಇರ್ಬೋದು ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಚುನಾವಣೆಗಳು ನಮ್ಮ ಮುಂದೆ ಇದೆ ಪಾರ್ಲಿಮೆಂಟ್ ಬಂದಲ್ಲಿ ಬಂದಂಥ ರಿಸಲ್ಟೇ ಜಿಲ್ಲಾ ಪಂಚಾಯಿತಿ ಮತ್ತು ಬೆಂಗಳೂರು ಮಹಾನಗರ ಪಾಲಿಕೆ ರಿಸಲ್ಟು ಕೂಡ ಅದೇ ರೀತಿ ಬಿಜೆಪಿ ಜೆ ಡಿ ಎಸ್ಗೆ ಬೆಂಬಲ ಬರಬೇಕು ಕಾಂಗ್ರೆಸ್ ಅವ್ರಿಗೆ ದಮ್ಮಿದ್ರೆ ಅನೌನ್ಸ್ ಮಾಡಲಿ ಚುನಾವಣೆಯನ್ನ ಇವತ್ತೇ ಅನೌನ್ಸ್ ಮಾಡಲಿ ಇವತ್ತು ಬಿಜೆಪಿ ಪರವಾದಂಥ ಒಲವಿದೆ ಇವತ್ತು ಬಂಧುಗಳೇ ನಾವೆಲ್ಲ ಬಿಜೆಪಿಯ ಹಿರಿಯ ಮುಖಂಡರಿದ್ದೀರಿ ಈ ಸದಾವಕಾಶನವನ್ನು ಉಪಯೋಗ ಮಾಡ್ಕೊಬೇಕು ಈಗಾಗಲೇ ರಾಜ್ಯ ಅಧ್ಯಕ್ಷರು ಕರೆ ಕೊಟ್ಟಿದ್ದಾರೆ ಎಲ್ಲ ಕಡೆಯೂ ಅವ್ರು ತಿಳ್ಕೊಂಡಿದ್ರು ಕಾಂಗ್ರೆಸ್ ಅವರು ಒಂದಿನ ದಿನ ಪೆಟ್ರೋಲು ಧಿಕ್ಕಾರ ಧಿಕ್ಕಾರ ಅಧಿಕಾರ ಅಂದ್ಬಿಟ್ಟು ಮನೆಗೆ ಹೋಗ್ತಾರೆ ಅಂತ ಒಂದು ದಿನಕ್ಕೆ ಧಿಕ್ಕಾರ ಇದು ಮುಗಿಯಲ್ಲ ಇದು ಕಂಟಿನ್ಯೂ ಆಗ್ತೈತೆ ಬೀದಿ ಬೀದಿಗಳಲ್ಲಿ ಈ ಕಾಂಗ್ರೆಸ್ ಅನ್ನ ಮಾನ ಮರ್ಯಾದೆಯನ್ನು ಹರಾಜು ಹಾಕಬೇಕು ಬಡ್ಜೆಟ್ಟಲ್ಲಿ ಬೆಲೆ ಏರಿಕೆಯನ್ನು ಇದನ್ನು ಮಾಡ್ಬೋದಾಯ್ತು ಮಾಡಲಿಲ್ಲ ಅಂದರೆ ಈ ಕಾಂಗ್ರೆಸ್ ಅವರು ಇನ್ನು ಮುಂದೆ ಬೆಲೆ ಏರಿಕೆ ಯುಗವನ್ನೇ ಪ್ರಾರಂಭ ಮಾಡಿದ್ದಾರೆ ಇನ್ನು ಮೇಲೆ ಒಂದಾದ ಮೇಲೆ ಒಂದು ಬೆಲೆ ಏರಿಕೆಯನ್ನು ಮಾಡ್ತಾರೆ ನಾವು ಇದಕ್ಕೆ ತಯಾರಾಗಿರಬೇಕು ಹೋರಾಟ ನಮ್ಮ ಗುರಿ ಆಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಈ ಕೆಲಸವನ್ನು ಮಾಡೋಣ ಇವತ್ತು ನಮ್ಮ ಕರ್ನಾಟಕದ ಪರವಾಗಿ ನಮ್ಮ ಹತ್ತೊಂಬತ್ತು ಲೋಕಸಭಾ ಸದಸ್ಯರು ಆಯ್ಕೆಯಾಗಿದ್ದಾರೆ ಕೇಂದ್ರದಲ್ಲಿ ರಾಜ್ಯದ ಪರವಾಗಿ ಧ್ವನಿ ಎತ್ತಿ ಕೇಂದ್ರದ ಹಲವಾರು ಯೋಜನೆಗಳನ್ನು ರಾಜ್ಯಕ್ಕೆ ತರುವಂಥ ಪ್ರಯತ್ನಗಳನ್ನು ಮಾಡ್ತಾರೆ ಯಾಕೆಂದರೆ ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ಸಿನ ನಾಯಕರ ಮಖ ನೋಡಿ ಕೇಂದ್ರದಲ್ಲಿ ದುಡ್ಡು ಕೊಡೋ ಪರಿಸ್ಥಿತಿ ಇಲ್ಲ ಯಾರು ಕೊಡೋಲ್ಲ ಇವ್ರ ಮಖ ನೋಡಿದ್ರೆ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಮಖ ನೋಡಿದ್ರೆ ಯಾರು ದುಡ್ಡೇ ಕೊಡಲ್ಲ ಆದರೆ ನಮ್ಮ ಲೋಕಸಭಾ ಸದಸ್ಯರು ರಾಜ್ಯಕ್ಕೆ ಬರಬೇಕಾದಂಥ ಅನುದಾನಗಳನ್ನು ಈಗಾಗಲೇ ಭಾಳಷ್ಟು ಅನುದಾನ ನಾನು ಮೊನ್ನೆ ಬಡ್ಜೆಟಲ್ಲೂ ಮಾತಾಡಿದೆ ಮನಮೋಹನ್ ಇದ್ದಾಗ ಸಿಂಗ್ ಇದ್ದಾಗ ಏನು ಹಣ ಬಂದಿತ್ತು ಅದಕ್ಕೆ ನಾಲ್ಕು ಪಟ್ಟು ಹಣವನ್ನು ನರೇಂದ್ರ ಮೋದಿಯವರ ಸರ್ಕಾರ ನಮಗೆ ಕೊಟ್ಟಿದೆ ಹೆಚ್ಚು ಅನುದಾನವನ್ನು ಕೊಟ್ಟಿದೆ ಆದರೆ ಈ ಸರ್ಕಾರ ಲೂಟಿ ಮಾಡ್ತಾ ಇದೆ ಇದನ್ನು ನಾವು ಜನಕ್ಕೆ ತಿಳಿಸುವಂಥ ವ್ಯವಸ್ಥೆ ಆಗಬೇಕು ಮತ್ತೊಮ್ಮೆ ನಾನು ಇವತ್ತು ರಾಜ್ಯದಿಂದ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಲೋಕಸಭಾ ಸದಸ್ಯರು ಅವರಿಗೆ ಇರ್ತಕ್ಕಂಥ ಐದು ವರ್ಷ ಅವಧಿಯಲ್ಲಿ ಕರ್ನಾಟಕದ ಪರವಾಗಿ ಕರ್ನಾ ಕನ್ನಡಿಗರ ಪರವಾಗಿ ಕೆಲಸ ಮಾಡಿ ಅಭಿವೃದ್ಧಿಯನ್ನು ಯಾವ ರೀತಿ ಮೋದಿಯವರು ಅಭಿವೃದ್ಧಿಯನ್ನು ತರ್ತಾ ಇದ್ದಾರೆ ಆ ಅಭಿವೃದ್ಧಿಯನ್ನು ಕರ್ನಾಟಕಕ್ಕೆ ತರಬೇಕು ಅನ್ನೋ ವಿನಂತಿಯನ್ನು ಮಾಡಿ ಮತ್ತೊಮ್ಮೆ ನಮ್ಮೆಲ್ಲ ಲೋಕಸಭಾ ಸದಸ್ಯರು ಆಯ್ಕೆಯಾಗಿರುವಂಥ ಹತ್ತೊಂಬತ್ತು ಲೋಕಸಭಾ ಸದಸ್ಯರಿಗೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಚಪ್ಪಾಳೆ ತಟ್ಟ ಮುಖಾಂತರ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ ಧನ್ಯವಾದಗಳು ಭಾರತ್ ಮಾತಾಕಿ ಧನ್ಯವಾದ